ದೇವ್ರು ಒಂದ್ ರೂಪ ಕೊಟ್ರೆ ಮನುಷ್ಯ ತಂದೊಂದ್ ರೂಪ ಇರ್ಲಿ ಅಂತಾನೆ. ಮಂಗನಿಂದ ಮಾನವಾದ ಮನುಷ್ಯ ಬಾಲ ಕಳ್ಕೊಂಡು ಬಲು ಬ್ಯೂಟಿ ನಾನು ಅಂತಿದ್ರು ಮರದಿಂದ ಮರಕ್ಕೆ ಹಾರೋ ಅವಕಾಶ ಕಳ್ಕೊಂಡಿದ್ದಾನೆ ಅನ್ನೋರು ಇದ್ದಾರೆ. ಅದ್ರಲ್ಲೂ ನಮ್ಮ ಹೆಣ್ಮಕ್ಳು ಕೇಳ್ಬೇಕೆ, ಚೆನ್ನಾಗ್ ಕಾಣ್ಬೇಕು ಅಂತ ಮೈ ತುಂಬಾ ಬಂಗಾರ ಹಾಕೊಂಡು ಬಿಂದಾಸಾಗಿ ಬೀಗೋರ್ನ ಬಣ್ಸೋಕ್ ಆಗೋದೇ ಇಲ್ಲ. ಸುಂದರವಾಗಿ ಕಾಣ್ಬೇಕು ಅಂತ ಹೈ ಹಿಲ್ಸ್ ಹಾಕೊಂಡು ಹಾರಾಡೋರು ಒಬ್ರ ಇಬ್ರ?
ಊರ್ ತುಂಬಾ ಹೇ.
ಏನ್ ಚಂದ ಚಂದ ಹೈ ಹಿಲ್ಸ್ ಹಾಕೊಂಡವ್ರು ಹಾರಾಡ್ತಾ ಅಪ್ಸರೆಯರ್ ತರ ಕಾಣ್ಬೇಕು ಅಂತ ಕಾಲ್ ಮುರ್ಕೊಂಡೋರು ನಮ್ಮ ಊರ್ ತುಂಬಾ ಹೇ. ಹೈ ಹಿಲ್ಸ್ ಹಾಕೊಂಡು ನಡೆಯೋದ್ ಕಷ್ಟ ಅಂತ ಗೊತ್ತಿದ್ರು ನೋಡೋರ್ ಕಣ್ಣೋಟ ತಮ್ಮನ್ನೇ ಕ್ಯಾಚ್ ಮಾಡ್ಬೇಕು ಅಂತ ಕಷ್ಟಪಟ್ಟಾದ್ರೂ ಹಾಕ್ತಾರೆ. ಹಿಂಗೆ ಚೀನಾದಲ್ಲಿ ಹೆಂಗಳೆಯರು ಕೇವಲ ಮದುವೆ ಆಗಕ್ಕೋಸ್ಕರ ಹೈ ಹಿಲ್ಸ್ ಹಾಕೊಂಡು ನಿಜವಾಗ್ಲೂ ಚೆನ್ನಾಗಿದ್ದ ತಮ್ಮ ಕಾಲ್ಗಳನ್ನ ಕುಬ್ಜ ಮಾಡ್ಕೊಂಡಿದ್ದಾರೆ. ಅವರಲ್ಲೊಂದು ಗುರಿ ಇತ್ತು, ಅದೇನಂದ್ರೆ ಸಾಮಾನ್ಯವಾಗಿ ಎಂಟು ಇಂಚಿರೋ ತಮ್ಮ ಪಾದಗಳನ್ನ ಸಾಧ್ಯವಾದಷ್ಟು ಮೂರು ಇಂಚಿಗಿಂತ ಕಡಿಮೆ ಮಾಡ್ಕೊಳ್ಳೋದು. ಪಾದದ ನಾಲ್ಕು ಬೆರಳುಗಳನ್ನ ಮಡಚಿ ಇಮ್ಮಡಿ ಕಡೆ ಬಿಗಿಯಾಗಿ ಎಳೆದು ಕಟ್ಟಿ ತಮ್ಮ ಪಾದಗಳನ್ನ ಮಾದರಿ ಸ್ವರ್ಣ ಕಮಲ ಪಾದ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ಸಾಮಾನ್ಯವಾಗಿ ನಾಲ್ಕರಿಂದ ಆರು ವರ್ಷದ ಮಕ್ಕಳ ಮೂಳೆ ತುಂಬಾ ಮೃದು ಮತ್ತು ಸುಲಭವಾಗಿ ಮಡಚಬಹುದಾದ್ರಿಂದ ಅವ್ರ ಪಾದಗಳನ್ನ ಹೀಗೆ ಬಿಗಿಯಾಗಿ ಕಟ್ತಿದ್ರು. ಆಗಿನ ಕಾಲದಲ್ಲಿ ಹೀಗೆ ಮುದುಡಿದ ಚಿಕ್ಕ ಪಾದ ಇದ್ದವರು ಮಾತ್ರ ಶ್ರೀಮಂತರ ಮನೆ ಸೊಸೆಯರಾಗೋ ಅರ್ಹತೆ ಪಡಿತಿದ್ರು. ಇದೊಂಥರ ಅವರ ಅಂತಸ್ತನ್ನ ಹೆಚ್ಚು ಮಾಡಿದ ಹಾಗೆ. ಹೀಗೆ ಮಾಡ್ಕೊಳ್ಳೋದನ್ನ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನಿಷೇಧ ಮಾಡಿದ್ರು. ಅಲ್ಲಿನ ಹೆಣ್ಮಕ್ಳು ಕೇಳ್ಬೇಕೆ, ಇನ್ನು ಕದ್ದು ಮುಚ್ಚಿ ಹಿಂಗೆ ಬ್ಯಾಂಡೇಜ್ ಹಾಕೊಳ್ತಾನೆ ಇದ್ದಾರೆ. ಅದರಲ್ಲೂ ಎರಡ್ ಸಾವಿರದಲ್ಲಿ ಒಂದೇ ಹಳ್ಳಿಯ ಮುನ್ನೂರು ಹೆಣ್ಮಕ್ಳು ಈ ತರ ಕುಬ್ಜ ಕಾಲ್ ಮಾಡ್ಕೊಂಡಿದ್ರು. ಈಗ ನೀವೇ ಹೇಳಿ, ಇನ್ನೊಬ್ಬರ ತುಷ್ಟೀಕರಣಕ್ಕಾಗಿ ಸುಂದರವಾಗಿ ಗಟ್ಟಿಮುಟ್ಟಾಗಿದ್ದ ತಮ್ಮ ಕಾಲ್ ಮೂಳೆ ಮುರ್ಕೊಂಡು ಹೀಗೆ ಕುಬ್ಜರಾಗೋದು ಎಷ್ಟು ಸರಿ ಅಂತ.